ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ. ಸಂತೆಯಲ್ಲೊಂದು ಮನೆಯ ಮಾಡಿ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದ ಡೆಂತಯ್ಯ, ಶಬ್ದಕ್ಕೆ ನಾಚಿದ ಡೆಂತಯ್ಯ, ಶಬ್ದಕ್ಕೆ ನಾಚಿದ ಡೆಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೋ ಡೆಂತಯ್ಯ. ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದ ಡೆಲ್ತಯ್ಯ, ನೊರೆ ತೊರೆಗಳಿಗಂಜಿದ ಡೆಂತಯ್ಯ, ನೊರೆ ತೊರೆಗಳಿಗಂಜಿದೋ ಡೆಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೋ ಡೆಂತಯ್ಯ. ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ, ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕಯ್ಯ, ಸಮಾಧಾನಿಯಾಗಿರಬೇಕಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ, ಮೃಗಗಳಿಗೆ ಅಂಜಿದೊಡೆ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಜಯಮಂಗಲಂ ಜೈ ನಮಃ.
ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ. ನಮಗೂ ತಂಡೈತಿ, ನೀನು ಬೆಚ್ಚಗರ ಕುಂತೀರಿ, ನಾವಿಲ್ಲಿ ಮ್ಯಾಗ ಅಂದ್ರೆ ಜೋರಾಗಿ ತಂಡ ಹೋಗ್ಬೇಕು. ಜಗದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಶ್ರದ್ಧಾನಂದ ಶಿವಯೋಗಿ ಮಹಾರಾಜ ಕಿ, ಕರಿಯಮ್ಮ ಮಾತಾ ಕಿ, ಕಾಶಿನಾಥ ಸ್ವಾಮಿ ಮಹಾರಾಜ ಕಿ. ಸುಮ್ಮನೆ ಕುಂತವ್ರು ಶರಣರದಿರಲ್ಲ ನೀವು ಅಂತಾರಂತ ಮಾಡಿದೀವ, ಭಾಳ ಚಲೋ ಆತು. ಎಲ್ಲರೂ ಯಾಚರಿದಿರಿ ಅಂದಂಗೆ. ನ ಗುರೋರಧಿಕವೆಂದು ಜಗದಲ್ಲಿ ಸಾರುತೀಹ ನಿಗಮಶ್ರುತಿ ಕೇಳಿ ಗುರುವೇ ನಾನಿಮ್ಮ ಪದ ಇಗವ ಬನ್ನಿಪೇನೋ ಕೃಪೆಯಾವು. ಪರಮ ಪೂಜ್ಯ ಪ್ರಾತಸ್ಮರಣೀಯ ಜಗದ್ಗುರು ಶಿವಾನಂದಪ್ಪಂಗಳವರ ಅಡಿದಾವರೆಗಳಲ್ಲಿ, ಜಗದ್ಗುರು ಸಿದ್ಧಾರೂಢಪ್ಪಂಗಳವರ ಚರಣಾರವಿಂದಗಳಲ್ಲಿ, ಜಗದ್ಗುರು ಪೂರ್ಣಾನಂದ ಅಪ್ಪಂಗಳವರ ಅಡಿದಾವರಿಗಳಲ್ಲಿ ಅನಂತ ಭಕ್ತಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು, ನಡೆದಾಡುವ ಮಾತನಾಡುವ ದೇವರು, ತ್ರಿವಿಧ ದಾಸೋಹ ಮೂರ್ತಿಗಳು ಪೂಜ್ಯ ಅಪ್ಪಂಗಳವರ ಚರಣಾರವಿಂದಗಳಲ್ಲಿ ಅನೇಕ ಅನೇಕ ಭಕ್ತಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಕರಿಯಮ್ಮ ತಾಯಿ ಅಡಿದಾವರಿಗಳಲ್ಲಿ, ಕಾಶಿನಾಥಪ್ಪಂಗಳವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಶ್ರೀಮಠದ ಪೂಜ್ಯರಾದ ಗುರುಪಾದೇಶ್ವರ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ಪರಮ ಪೂಜ್ಯರಾದ ಯರಗುದ್ರಿ ಶ್ರೀಗಳ ಚರಣಕ್ಕೆ ಅನೇಕ ನಮಸ್ಕಾರಗಳನ್ನು ಸಮರ್ಪಿಸಿ, ಸಿದ್ಧಾನಂದ ಶ್ರೀಗಳ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಸಮಯ ಬಹಳವಾಗಿರೋಣದರಿಂದ ನೀವೆಲ್ಲ ಎದ್ದೆದ್ದು ಮನೆಗೆ ಹೋಗ್ತೀರಿ, ಕೆಳಗೆ ಕುಂತೀರಿ, ಎದ್ದು ಮನೆಗೆ ಹೋಗ್ತೀರಿ. ಮ್ಯಾಗ ಕುಂತಿದ್ರೆ ನಿಮಗೂ ಹೋಗೋದು ಭಾಳ ಫಜೀತಿ ಆಗ್ತಿತ್ತು. ಮತ್ತು ನೀವು ಎದ್ದು ವಾರ ನಾವು ಲಘು ಎದ್ದು ಹೋಗ್ಬೇಕಾಗ್ತದೆ. ಅವರಿವರೆನ್ನದೇ ನಮ್ಮ ಅಡವೆ ಶಾಸ್ತ್ರೀಜಿಯವರನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಪೂಜ್ಯರಲ್ಲಿ ವಂದಿಸಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಶಿವಸ್ವರೂಪಿಗಳೇ. ಎಡರಡಿಸಿದ ವೇಳೆಯಳು ಧೈರ್ಯವನ್ನು ಬೇಡುವೆ ನಭವ ನಿಮ್ಮನು ಭವ ಭವದೊಳು ಮಾಡೆನ ಒಲೆದು ಸುಗುಣ ಸಂತತಿಯ ನಿಂತು. ಕಷ್ಟ ನಷ್ಟಗಳ ಬಂದ ಸಮಯದಲ್ಲಿ ಏನಾಗಬಾರ್ದು ಅಂದರೆ ಎದೆಗುಂದಬಾರ್ದು. ಚಂದ ಮಾತನ್ನ ಹೇಳ್ತಾರೆ. ಎಡರಿನಲ್ಲದೆ ಗುಂದದೊಬ್ಬದೆ ಪಡವಿಗಧಿಪತಿಯಾಗಿ ಹಿಗ್ಗದೆ ಬಡತನದಿ ಕಂಗೆಡದೆ ವಿತ್ತವ ಗಳಿಸಿ ಗರ್ವಿಸದೆ, ಮಡದಿ ಮನೆ ಮನೆ ವಾರ್ತೆ ಮಕ್ಕಳ ಗೊಡವೆಯಲಿ ಕಡು ಮಮತೆವಿಲ್ಲದೆ, ದೃಢವಿರಕ್ತಿಯಲ್ಲಿರಲು ಅವನೇ ಮೋಕ್ಷವನ್ನು ಪಡೆವೆನೆಂದ ಅಂತಿದೊಂದು ಮಾತು. ಇದನ್ನು ಹೇಳಕತ್ತಿದ್ರೆ ನಿಮಗೆ ನಿದ್ದೆ ಬರ್ತೈತಿ ನೋಡಿ. ಶಾಸ್ತ್ರ ಹೇಳಿದ್ರೆ ಏನಾಕೈತಿ ಅಂದ್ರೆ ನಿಮಗೆ ತೊಟ್ಟಲ್ದಾಗ ಹಾಕಿ ತೂಗಿದಂಗೆ ಆಕೈತಿ. ಆ ಒಮ್ಮೊಮ್ಮೆ ಹಿಂಗೆ ಆಕೈತಿ ಅಂತ ಕಿವಿಯಾಗ ತೊನಿಶ್ ಹೋದಂಗೆ ಆಕೈತಿ ಅಂತ ಒಬ್ಬೊಬ್ಬರಿಗೆ ಎದ್ದೋ ಹೋಗ್ಬಿಡ್ತಾರಂತ. ನಾಯಿ ಕಿವಿಯಾಗ ತೊನಿಶ್ ಹೋತಂದ್ರೆ ಮನ್ಕೊಳಂಗಿಲ್ಲ, ಎದ್ದು ಓಡಿ ಹೋಗ್ಬಿಡ್ತಾವೆ. ಅದು ತಿಳಿಲಿಲ್ಲ ಅಂದ್ರೆ ಒಬ್ಬೊಬ್ಬರಿಗೆ ತೊಣಸೆ ಹೋದಂಗೆ ಆಗ್ತದೆ, ಒಬ್ಬೊಬ್ಬರಿಗೆ ತೊಟ್ಟಲ್ದಾಗ ಹಾಕಿ ತೂಗಿದಂಗೆ ನಿದ್ದೆ ಹತ್ತೈತಿ ಅಂತ ಶಾಸ್ತ್ರ ಹಿಂಗ. ಎಡರಿನಲ್ಲದೆ ಗುಂದದುಬ್ಬದೆ, ಕಷ್ಟ ಬಂದ ಸಮಯದೊಳಗೆ ಯಾವ ಕಷ್ಟ ಬಂದ ಕಾಲದಲ್ಲಿ ಎದೆಗುಂದೋದಿಲ್ಲವೋ, ಐಶ್ವರ್ಯ ಬಂದಾಗ ಎದೆ ಉಬ್ಬಿಸಿ ಯಾವ ನಡೆಯೋದಿಲ್ಲವೋ, ಬಡತನದಿ ಕಂಗೆಡದೆ. ಮನುಷ್ಯ ಏನು ಮಾಡಬಾರ್ದು? ಬಡತನ ಬಂದಿತ್ತು ಅಂದ್ರೆ ಕಂಗೆಡಬಾರ್ದು. ಯಾಕೆ ಬಡತನ ಬಂದ್ರೆ ಎದೆ ಒಡ್ಕೋಬಾರ್ದು, ಅಂಜಬಾರ್ದು ಅಂತಂದ್ರೆ ಅದು ಯಾರ ಕೊಟ್ಟದ್ದಲ್ಲ, ಅದು ನಾವು ಪಡ್ಕೊಂಡು ಬಂದದ್ದು. ಶ್ರೀಮಂತಿಕೆ ಬರಬೇಕಾದ್ರೆ ನಾವು ಪಡ್ಕೊಂಡು ಬಂದದ್ದು. ಬಡತನ ಬಂದೈತಿ ಅಂದ್ರೆ ನಾವು ಬೇಡ್ಕೊಂಡು ಬಂದದ್ದು. ವಿದ್ಯಾವಂತ ಆಗ್ಯಾನಂದ್ರೆ ಅವ ಹಿಂದಿನ ಜನ್ಮದೊಳಗೆ ಪುಣ್ಯ ಮಾಡ್ಯಾನ, ಅವ ವಿದ್ಯಾವಂತ ಆಗ್ತಾನೆ. ನಮ್ಮ ಹುಡುಗರು ರಾತ್ರಿ ಬೆಳತನ ಸಂಚಾನ ಬರೀತಾವ್ರಿ, ಎಕ್ಸಾಮ್ದಾಗ ಇಪ್ಪತ್ತೆಂಟು ತಗೋತಾವಂದ್ರೆ ಪುಣ್ಯ ಕಡಿಮೆ ಅದ ಅಂತ ತಿಳ್ಕೋಬೇಕು. ಪುಣ್ಯದ ಕೊರತೆ ಇತ್ತು ಅಂದ್ರೆ ಬಡತನ ಬರ್ತದ. ಪುಣ್ಯದ ಕೊರತೆ ಇತ್ತಂದ್ರೆ ರೋಗ ರುಜಿನಾದಿಗಳು ಬರ್ತಾವು. ಪುಣ್ಯದ ಕೊರತೆ ಇತ್ತಂದ್ರೆ ಅಪವಾದಗಳು ಬರ್ತಾವು. ಪುಣ್ಯದ ಕೊರತೆ ಇತ್ತು ಅಂತಂದ್ರೆ ಯಾವ ಕಾರ್ಯದಲ್ಲಿ ಶ್ರೇಯಸ್ಸನ್ನು ಹೊಂದೋದಿಲ್ಲ. ಯಾಕೆ ನಮಗೆ ಹಿಂಗೆ ಆಗತ್ತದ ಅಂತಂದ್ರೆ ಅದಕ್ಕೆ ಪುಣ್ಯದ ಕೊರತೆ ಅದ, ಅದಕ್ಕೆ ಪ್ರಾರಬ್ಧ ಅಂತ ಕರೀತಾರೆ ನೋಡ್ರಿ. ಕಷ್ಟ ಬಂತು ಅಂದ್ರೆ ಎದೆಗುಂದಬಾರ್ದು, ಐಶ್ವರ್ಯ ಬಂತಂದ್ರೆ ಎದೆ ಉಬ್ಬಿಸಿ ನಡೀಬಾರ್ದು. ಅಕ್ಕ ಮಾದೇವಿ ಅವರು ಹೇಳಿದ್ರಲ್ಲ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮ್ಯಾಲೆ ಒಂದು ದೊಡ್ಡ ಗುಡ್ಡದೊಳಗ ಮನೆ ಕಟ್ಟ್ಯಾರ. ಆ ಗುಡ್ಡದಾಗ ಏನಿರ್ತಾವ್ರಿ?
ಕಾಡು ಪ್ರಾಣಿಗಳು. ಅಲ್ಲೇನು ಬುಂದೆ ಬಾಸುಂದೆ ಉಂಡೆ ಲಾಡು ಚೋಡ ಇರ್ತಾವನು ಬೇಕ್ರಿಯೊಳಗೆ ಇದ್ದಂಗೆ ಏನಿರ್ತಾವ? ಅರಣ್ಯದೊಳಗೆ ಏನಿರ್ತಾವಂದ್ರೆ ಕಾಡ ಪ್ರಾಣಿಗಳು, ಹುಲಿ, ಸಿಂಹ, ಚಿರತೆ ಇತ್ಯಾದಿ ಹಿಂಸಕವಾದ ಪ್ರಾಣಿಗಳು ಅಡವಿಯೊಳಗಿರೋಣದರಿಂದ ಅಡವಿಯೊಳಗೆ ಮನೆ ಕಟ್ಟಿ ಅಂದ್ರೆ ಅಲ್ಲಿ ಬರುವನ. ಹಂಗಾರೆ ಬಂದ್ರೆ ಏನು ಮಾಡ್ಬೇಕು ನೀನು? ಒಂದು ಸ್ವಲ್ಪ ಈಗ ತಂಡ್ಯಾಗ ಹೆಂಗೆ ಶೆಟ್ರ್ ಹಾಕ್ಕೊಂಡು ಬಂದಾರ, ಏನು ತಂಡಿಗೆ ಅಂಜಿ ಹಾಕ್ಕೊಂಡು ಬಂದಾರ, ಏನು ಸಂರಕ್ಷಣೆ ಆಗಾಕ ಹಾಕ್ಕೊಂಡು ಬಂದಾರೋ ನೀವು ನಾವು ಇಬ್ಬರು? ಹಾ, ಸಂರಕ್ಷಣಾ. ತಂಡಿಗೆ ಅಂಜಿದ್ರೆ ಏನು ಹೊಡೆದು ಓಡ್ಸಾಕ್ ಬರ್ತೈತಿ ಏನು? ಅದನ್ನು ಬಲಾಢ್ಯತನ ಮಾಡಿ ಹೆಂಗೆ ಬರ್ತಿ ಬಾ ಗಂಗನ ಬೂದ್ಯಾಳಕ್ಕ ತಂಡಿ ಅಂತ ಅಂದ್ರೆ ಏನು ಆದೀತು ಪರಿಸ್ಥಿತಿ? ಆಗೋದಿಲ್ಲ. ಅದು ತಂಡಿ ಬರೋದು ಬರೋದನ್ನ ನಾವೇನು ಮಾಡ್ಬೇಕಂದ್ರೆ ಒಂದು ಸೆಟ್ರ್ ಹಾಕ್ಕೊಂಡು ಮ್ಯಾಗ ಒಂದು ಶಾಲ ಹಾಕ್ಕೊಂಡು ಇದೊಂದು ಎರಡು ಮೂರು ನಾಲ್ಕು ತಿಂಗಳ ನಮ್ಮ ಸಂರಕ್ಷಣೆ ನಾವು ಮಾಡ್ಕೋಬೇಕು. ತಂಡಿನ ಕಳಿಸಿಬಿಡ್ಬೇಕಂತ ಪ್ರಯತ್ನ ಮಾಡಕತ್ತಿದ್ರೆ ಆಗೋದಿಲ್ಲ. ಹೆಂಗ ಒಂದು ತಂಡಿ ಹೆಂಗ ಕಳಸಾಕ ಬರಂಗಿಲ್ಲ, ಹಂಗ ನಮ್ಮ ಪ್ರಾರಬ್ಧವನ್ನು ತಪ್ಪಿಸ್ಕೊಳಕ ನಮಗೆ ಬರಂಗಿಲ್ಲ. ದುಃಖ ಬರುವುದನ, ಹಾನಿ ಆಗೋದನ, ನಷ್ಟ ಆಗೋದನ, ಅಪವಾದ ಬರೋದನ, ಇಲೆಕ್ಷನ್ಗೆ ನಿಂತಾಗ ಒಮ್ಮೆ ಬೀಳೋದನ, ಅದು ಪುಣ್ಯ ಕೊರತೆ ಆತಂದ್ರೆ ಒಮ್ಮೆ ಕೆಡಿತದ, ಒಮ್ಮೆ ಎಬ್ಬಿಸ್ತದ, ಒಮ್ಮೆ ಭಿಕ್ಷುಕನನ್ನಾಗಿ ಮಾಡುತ್ತದ, ಒಮ್ಮೆ ಧನಿಯನ್ನಾಗಿ ಮಾಡುತ್ತದೆ. ಇದೆಲ್ಲ ನಮ್ಮ ಕೈಯೊಳಗಿಲ್ಲ. ಇದು ಬಂದಾಗ ನಾವು ತಡಿಬೇಕು, ತಡಿಬೇಕು ನೋಡಿ. ಅಕ್ಕ ಮಾದೇವಿ ಅವ್ರು ಹೇಳಿದ್ರಲ್ಲ, ಮೃಗಗಳಿಗಂಜಿದಡಂತಯ್ಯ, ಗುಡದಾಗ ಮನೆ ಕಟ್ಟಿ ನನಗೆ ಹುಲಿ ಬರ್ತದ ಸಿಂಹ ಬರ್ತದ ಅಂದ್ರೆ ಯಾರು ಕೇಳ್ತಾರ? ಇಲ್ಲ, ಅಲ್ಲಿ ತಡ್ಕೊಂಡಿರಬೇಕು ಅಂತ. ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ಸಮುದ್ರದ ದಂಡ್ಯಾಗ ಒಂದು ಮನೆ ಕಟ್ಟಿ ತೆರಿ ಬರ್ತಾವು, ನೀರು ಮನೆಯಾಗ ಬರ್ತಾವು ಅಂದ್ರೆ ಇಲ್ಲ, ಅಲ್ಲಿ ಕಟ್ಟಿ ಅಂದ್ರೆ ನೀರು ಬರ್ಲಾರ್ದಂಗೆ ವ್ಯವಸ್ಥೆ ಮಾಡಿ ಇರಬೇಕಷ್ಟೇ. ಲೋಕದಲ್ಲಿ ಹುಟ್ಟಿದ ಬಳಿಕ ಈ ಲೋಕದಾಗ ನಾವು ನೀವೆಲ್ಲರೂ ಹುಟ್ಟಿವಲ್ಲ, ಎಲ್ಲರೂ ಶಬಾಷ್ ಅನಿಸ್ಕೊಂಡವ್ರದೀವೇನು? ರಾಮಗನ ಆಗಲಿಲ್ಲ ಶಬಾಷ್ ಅನಿಸ್ಕೊಳ್ಳು, ಹೌದಿಲ್ಲ? ರಾಮಚಂದ್ರ ಪ್ರಭು ಅಂದ್ರೆ ಸಾಮಾನ್ಯ ಏನು? ಶ್ರೀಮನ್ನಾರಾಯಣನ ಅವತಾರಿಯಾದಂಥ ರಾಮಪ್ರಭು, ಲಕ್ಷ್ಮೀ ಅವತಾರಿಯಾದಂಥ ಸೀತಾ ಮಾತೆ ಅವರನ್ನು ಹೌದನಿಸ್ಕೊಳಕ್ಕಾಗಲಿಲ್ಲ. ಅವ್ರಿಗೇನು ರಗಡ ಕಷ್ಟ ಬಂದು ಹೋಗುವಾಗ ಸೀತೆಯೊಂದು ಮಾತನ್ನು ಹೇಳ್ತಾಳ, ಹೇ ರಾಮ, ಇನ್ನೊಮ್ಮೆ ಯಾವಾಗರ ಮನುಷ್ಯ ಶರೀರ ನನಗೆ ಕೊಡ್ತಿದ್ದೆ ಅಂದ್ರೆ ಈ ಭೂಮಿ ಮ್ಯಾಗ ಮನುಷ್ಯ ಶರೀರ ಬೇಡ, ಯಾಕಂದ್ರೆ ನಾ ಎದಕ್ಕೂ ಅಂಜಲಿಲ್ಲ, ಈ ಜಗತ್ತಿನೊಳಗೆ ಬದುಕಬೇಕಾದ್ರೆ ಭಾಳ ಕಷ್ಟ ಆತ ದೇವ ಅಂತ ತಿಳ್ಕೊಂಡು ಹೋಗುವಾಗ ನಾಲ್ಕು ಕಣ್ಣೀರ ಸುರಿಸಿ ಹೋದ್ಲು. ಈ ಜಗತ್ತಿನೊಳಗೆ ಯಾರೂ ಯಾರಿಗೆ ಶಬಾಷ ಅಂದವರು ಇಲ್ಲ, ಅನಿಸ್ಕೊಂಡವರು ಇಲ್ಲ.
ಒಬ್ಬರ ಶಬಾಷ್ ಅನಿಸ್ಕೊಂಡು ಹೋಗ್ಯಾರೇನು? ನೀವು ವಿಚಾರ ಮಾಡ್ರಿ. ಒಬ್ಬರ ಶಬಾಷ್ ಅಂತಿದ್ರಂದ್ರೆ ಹಿಂದೆ ಮೂರು ನಾಲ್ಕು ಮಂದಿ ಬೈತಿರ್ತಾರೆ, ಹೌದಿಲ್ಲ? ನಾವು ಏನು ಮಾಡಬೇಕು ಅಂದ್ರೆ, ಸುಖ ಬಂದಡೆ ಪುಣ್ಯದ ಫಲವೆಂಬೆನೆಯ, ದುಃಖ ಬಂದಡೆ ಪಾಪದ ಫಲವೆಂಬೆನೆಯ. ಎಷ್ಟು ಸರಳವಾಗಿ ಬದುಕಿದ್ರು ಜಗತ್ತಿನೊಳಗ. ಈಸಾಕ ಬಂದವಾಗ ದೊಡ್ಡ ಹೊಳೆಯರ ಇರಲಿ, ಬೆಕ್ಕದಂತ ಮಹಾಪೂರ್ ಬರಲಿ, ಈಸಬಲ್ಲವ ಎಷ್ಟು ನದಿ ದೊಡ್ಡದು ಬಂದರೂ ಕೂಡ ಸಮಾಧಾನದಿಂದ ಹೆಂಗೆ ದಾಟತಾನೋ, ಈ ಜಗತ್ತಿನೊಳಗೆ ಯಾವನ ಹೃದಯದೊಳಗೆ ತಾಳ್ಮೆ ಅದೈತಲ್ಲ, ಈ ಭವಸಾಗರದಿಂದ ದಾಟತಾನ. ತಾಳ್ಮೆ ಅನ್ನೋದು ಭಾಳ ಶ್ರೇಷ್ಠ, ಭಾಳ ಶ್ರೇಷ್ಠ. ಭಾಳ ಹೇಳ್ಬೇಕರೆ ನೀವು ಕೇಳಂಗಿಲ್ಲ, ನಾವು ಈಗ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ಸಮಯ ಆಗ್ಯದ. ಸ್ವಲ್ಪ ಹೇಳ್ಬಿಡೋದು. ಚಂದನವ ಕಡೆದು ತೈದೊಡೆ ನಂದೆನಂದು ಕಂಪು ಬಿಟ್ಟೈತೆ. ಒಂದು ಶ್ರೀಗಂಧದ ಗಿಡ ಒಬ್ಬ ಮನುಷ್ಯ ಚಲೋ ಕೊಡ್ಲಿ ತಂದ ಕಟ ಕಟ ಕಡದ ಅದನ್ನು ತುಂಡ ಮಾಡಿ ಕಲ್ಲಿಗೆ ಹಾಕಿ ತಿಕ್ಕಿದಾಗ ಸಿಟ್ಟಿಗೆದ್ದು ದುರ್ವಾಸನೆ ಕೊಟ್ಟತೇನು ಸುವಾಸನೆ ಕೊಡ್ತಪ್ಪ? ದುರ್ವಾಸನೆ ಕೊಡ್ತ ಎಲ್ಲ ಸುವಾಸನೆ. ಬೆನ ಕಬ್ಬು ಸಂದು ಸಂದು ಕಡೆದು ಗಾಣದಲ್ಲಿ ಸಿಕ್ಕರೆದಡೆ ಬೆಂದು ಸಕ್ಕರೆಯಾಗಿ ನೊಂದೆನೆಂದು ಸಿಹಿ ಬಿಟ್ಟಿತೆ. ಇದು ಭಾಳ ಸನೇದೊಂದು ಕೆಲಸ ನೋಡಿ. ಇಲ್ಲೇ ಫ್ಯಾಕ್ಟ್ರಿ ಕಬ್ಬು ಹೆಂಗೆ ಕಡಿತಾರೆ, ಕರುಣ ಐತೇನ ನಿನಗೆ ಪೆಟ್ಟು ಐತೈತ ಅಂತಾರೆ. ಯಾಕಡೆ ಬೇಕು ಆ ಕಡೆ ಕಡಿತಾರೆ, ಹೆಂಗೆ ಬೇಕು ಹಂಗೆ ಕಡಿತಾರ. ಕಡದ ಅದನ್ನು ತೂಕ ಮಾಡಿ ಅದನ್ನು ಫ್ಯಾಕ್ಟ್ರಿಯೊಳಗೆ ಹಾಕ್ತಾರ, ಗಾಣದಾಗ ಹಾಕ್ತಾರ, ಅರಿತಾರ, ಹಾಲು ಹಿಂಡಿ ತೆಗಿತಾರ, ಅದನ್ನು ಹಾಕಿ ಕುದಿಸ್ತಾರ. ಕುದಿಸಿದ ಮೇಲೆ ಏನಾರ ಹಿಂಗಂತೈತೆ ಅನ್ನೋದು, ಬೆಂದು ಸಕ್ಕರೆಯಾಗಿ ನೊಂದೇನೆಂದು. ಏ ಮನುಷ್ಯ ಏನು ಸುಮಾರದಿ, ಭಾಳ ಚಂದ ನೀರು ಹಾಕಿ ಬೆಳೆಸಿದಿ, ನೀ ಭಾಳ ಚಲೋ ಅಂತ ನಾ ಹೊಗಳಾಕತ್ತಿದ್ನಿ, ಅತ್ತಾಗಿಂದ ತರಿಸಿದೆಪ್ಪ ಗ್ಯಾಂಗರ್ನ, ಕಾಟ ಕಾಟ ಕಡಿಸಿದಿ, ಗಾಡ್ಯಾಗ ಏರಿ ಬೀಳಂಗ ಚಕ್ಕರ್ ಬರೋಂಗ ತಗೊಂಡು ಬಂದು, ದಾರ್ಯಾಗ ಎಲ್ಲಿ ಕೆಡ್ಕೋತ ಬಂದು, ಇಲ್ಲಿ ಬಂದು ಸುಮ್ಮ ಬಿಡಲಿಲ್ಲ, ಸಣ್ಣಂಗ ಅರದಿ ಹಾಲು ಹಿಂಡಿದಿ ಕುದಿಸಿದಿ, ನೀ ಇಟ್ಟು ಸುಮಾರು ಮನುಷ್ಯಾಗ ನಾಯಕ ಸಿಹಿಯಾಗಿ ಸಕ್ಕರೆ ಕೊಡ್ಲಿ ಅಂತ ವಿಷ ಕೊಡ್ತೈತೇನು? ಬೆಂದು ಸಕ್ಕರೆಯಾಗಿ ನೊಂದೆನೆಂದು ಸಿಹಿ ಬಿಟ್ಟಿತೆ. ಅದೇನಾರ ಅಂದೈತೇನೋ, ಇಷ್ಟೆಲ್ಲ ತ್ರಾಸ ಕೊಟ್ಟೆಲ್ಲ ನನಗೆ, ನಿನಗ್ಯಾಕೆ ಸಿಹಿ ಕೊಡಲಿ, ಸಕ್ಕರೆ ವಿಷ ಆಗಿ ಬರ್ತೀನಿ ಅಂತ ಅನ್ನೋದಿಲ್ಲದು. ಸುವರ್ಣವ ತಂದರೆದಡೆ ನೊಂದೆನೆಂದು ಹೊಳಪು ಬಿಟ್ಟಿತೆ. ಬಂಗಾರ ಪತ್ತಾರನ ಕೈಯಾಗ ಕೊಟ್ರ ಅದನ್ನು ಕಡಿತಾನ, ಹೊರಗಲ್ಲಿಗೆ ಹಚ್ಚತಾನ, ತೇಜಪ್ಪ ಎಣ್ಣೆ ಹಾಕ್ತಾನ, ಬೆಂಕಿಯಾಗ ಹಾಕಿ ಸುಡ್ತಾನ. ಸುಟ್ರೆ ಸಿಟ್ಟಿಗೆದ್ದ ಬಂಗಾರ ತನ್ನ ಹೊಳಪನ್ನು ಹೆಂಗೆ ಕಳ್ಕೊಂಡಿಲ್ಲವೋ, ಇದು ಭಾಳ ಚಂದ ಮಾತು. ಅಕ್ಕ ಮಹಾದೇವಿಯವರು ಹೇಳ್ತಾರ, ಚನ್ನಮಲ್ಲಿಕಾರ್ಜುನ ದೇವ, ನಾನು ಮಾಡಿದ ಹಿಂದಿನ ಹೀನಗಳನ್ನು ತಂದು ಎನ್ನ ಮುಂದೆ ಇಳಿಹಲು ನಿನಗೆ ಹಾನಿ, ನೇ ಕೊಂದಡೆಯೋ ನಾನು ಶರಣೆಂಬುವುದು ಮಾನೆ. ಹೇ ಪರಮಾತ್ಮ, ನನಗೆ ಬೇಕಾದಷ್ಟು ಕಷ್ಟ ಕೊಡು, ನೀ ನನ್ನ ಸಾಯ ಹೊಡೆದ್ರೂ ಕೂಡ ನೀ ಸುಮಾರಂತ ನಾ ಅನ್ನಂಗಿಲ್ಲ. ಶರಣರು ನೋಡು, ಶರಣರ ಜೀವನಕ್ಕೂ ನಮ್ಮ ಜೀವನಕ್ಕೂ ಇಷ್ಟ ವ್ಯತ್ಯಾಸ. ನಾವು ಅರಿವ್ಯಾಗ ವ್ಯತ್ಯಾಸ ನೋಡಬಾರ್ದು. ಇದ್ರಾಗೂ ನೂಲ ಅದಾವ, ನಿಮ್ಮದ್ರಾಗೂ ನೂಲ ಅದಾವ. ನೀವಟ್ಟು ಕಲರ್ ಕಲರ್ ಹುಟ್ಟಿರ್ಬೇಕು, ಒಂದಿಟ್ಟು ಕೆಂಪ ಬಿಳಿ ಹುಟ್ಟಿರ್ಬೇಕು, ಅದರೊಳಗಿನ ದಾರ ಬ್ಯಾರೆ ಅಲ್ಲ. ಹಂಗಾರೆ ಎದ್ರೊಳಗೆ ಬ್ಯಾರೆ ಶರಣರು ನಾವು ಅಂದ್ರೆ ನಮಗೇನಾರ ತ್ರಾಸು ಬಂತು ಅಂದ್ರೆ ದೇವರ ಬೈತೀವಿ ನಾವು, ಬೈತೀವಿ. ದೇವ್ರ ಬಾಯಾಗ ಮಣ್ಣು ಹಾಕಲಿ, ನಮ್ಮ ಯಾಕೆ ಕರ್ಣ ಮಾಡಂಗಿಲ್ಲ. ದೇವರಿಗೆ ನಾವು ಮಾಡಿದ್ದು ಸರಿನೇ ಅನ್ಸಂಗಿಲ್ಲ. ದೇವ್ರ ಎಲ್ಲದಾನ, ದೇವ್ರ ಸ್ ಒಬ್ಬ ಹೆಣ್ಮಗಳು ಅಳಾಕತ್ತಿಲ್ಲ, ದೇವ್ರ ಸತ್ತಾನ ನನ್ನ ಪಾಲಿಗೆ ಅಂದ್ಲಕ್ಕಿ. ಎಷ್ಟು ವಿಚಿತ್ರ ಅಲ್ಲ ದೇವ್ರ ಬೈಯೋದು. ದೇವ್ರ ಸತ್ರ ಜಗತ್ತೇ ಕುಳಿತೈತಿ. ಹಾಂ, ಅದಕ್ಕೆ ಹಿಂಗೆ ಒಬ್ಬ ಸಿಟ್ಟಿಗೆದ್ದ ಹೆಣ್ಮಗಳು ಹಿಂಗೆ ಮಣ್ಣು ತಗೊಂಡು ಒಗದ್ಲಂತ, ಸೂರ್ಯಾಗ ಎಟ್ಟರ ಬಿಸಿಲು ಕೊಡ್ತಿ, ಎಷ್ಟರ ಸಖಿ ಬಿಸಿಲೊಳಗೆ ನಿನ್ನ ಬಿಸಿಲಿನ ತಾಪಕ್ಕೆ ಮೈಯನ ಚರ್ಮ ಸುಡಾಕತ್ಯದ, ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಂತ ಹಿಂಗೆ ತಗೊಂಡು ಸೂರ್ಯಾಗ ಒಗದ್ಲಂತ. ಅದು ಯಾರ ಮ್ಯಾ ಯಾರ ಮ್ಯಾಗ ಬಿತ್ತು? ತನ್ನ ಮ್ಯಾಗ. ಹೆಂಗೆ ಸೂರ್ಯನ ಕಣ್ಣಿಗೆ ಮಣ್ಣು ಎರಚಿದ್ರೆ ಅದು ತನ್ನ ಮೇಲೆ ಹೆಂಗೆ ಬೀಳ್ತೈತಿಲ್ಲ, ಪರಮಾತ್ಮ ಸತ್ತಾನ ಅಂತಂದ್ರೆ ಅದು ನಮಗೆ ಹಾನಿಯಾದೀತೆ ವಿನಃ ಪರಮಾತ್ಮನಿಗೇನು ಹಾನಿಯಾಗಂಗಿಲ್ಲ. ಶರಣರಿಗೆ ನಮಗ ವ್ಯತ್ಯಾಸ ನೋಡು. ನೀನು ನಾನು ಮಾಡಿದ ಹಿಂದಿನ ಹೀನಗಳನ್ನು ತಂದು ಎನ್ನ ಮುಂದಿಳುಹಲು ಎನಗೆ ಹಾನಿಯೇ? ಹೇ ಪರಮಾತ್ಮ, ನೀ ಕರುಣಾಮಯದಿ, ನೀ ದಯಾಸಾಗರ ಅದಿ, ನೀನು ಜಗದ್ ಉದ್ಧಾರಕರ್ತನದಿ, ಜಗತ್ತನ್ನು ಸಂರಕ್ಷಣೆ ಮಾಡಾವದಿ. ಹೇ ಪರಮಾತ್ಮ, ನಿನ್ನಂಥ ವಿಶಾಲ ಯಾರದರ? ನನಗೆ ಕಷ್ಟ ಜೋರು ಬಂದಿತ್ತಂದ್ರೆ ನಾ ಮಾಡಿದ ಕರ್ಮ ನನಗೆ ಕಷ್ಟ ಕೊಟ್ಟೈತೆ ವಿನಃ ಆ ಕರ್ಮ ಬಂದು ನನ್ನ ಕೊಂದ್ರೂ ಕೂಡ ನಾನು ನಿನ್ನ ಪಾದದೊಳಗೆ ವಿನಮ್ರನಾಗಿರ್ತೀನಿ ಅಂತಾರ. ಅವ್ರಿಗೆ ನಮಗೆ ಇರು ವ್ಯತ್ಯಾಸ. ಆದ್ದರಿಂದ ಕಷ್ಟಗಳ ಬರ್ತಾವಂದ್ರೆ ಯಾರೂ ಕೊಡಂಗಿಲ್ಲ. ನಮ್ಮ ಪ್ರಾರಬ್ಧ ಏನು ಮಾಡ್ತದಂದ್ರೆ ನಮಗೆ ದುಃಖ ಕೊಡ್ತದೆ, ನಮಗೆ ನೋವು ಕೊಡ್ತದೆ, ನಮಗೆ ತಾಪತ್ರಯನ್ನು ಕೊಡ್ತದೆ. ಅದೇನು ಬಂದ್ರೂ ಕೂಡ ಏನಾಗಿರ್ಬೇಕಂದ್ರೆ ನಮ್ಮ ಗುರುಗಳು, ವಿದ್ಯಾಗುರುಗಳು ಗಂಗಾಧರ ಮಹಾರಾಜರಂತಿದ್ರು. ಅವ್ರು ಹೇಳ್ತಿದ್ರು, ಮನುಷ್ಯ ಗಟ್ಟಿ ಆದ ಅಂದ್ರೆ ಮಂಡ ಮರ ಗಾಳಿಗೆ ಗಂಡಾಗಿರ್ತಾನಂತ.
ಮಂಡ ಮರ ಹೆಂಗಿರ್ತೈತದು? ಗಾಳಿಗೆ ಗಂಡಕೈತಂತ. ಯಾಕಂದ್ರೆ ಬೇಕಾದಂಗೆ ಬೀಸಿದ್ರು ಅದು ಬೀಳಂಗನೇ ಇಲ್ಲ. ಯಾಕಂದ್ರೆ ಮಂಡದ ಮಂಡ ಮರ ಎಂಥ ಗಾಳಿ ಬೀಸಿದ್ರು ಹೆಂಗೆ ಬೀಳೋದಿಲ್ಲೋ ಹಂಗೆ ನಾವು ಗಟ್ಟಿಯಾಗಿದ್ರೆ ನಮ್ಮ ಎಲ್ಲ ಪ್ರಾರಬ್ಧ ಏನು ಮಾಡ್ತೈತೆ ಅಂದ್ರೆ ತಲೆ ಮೇಲೆ ಹಾದ ಆ ಕಡೆ ಕಡಕಾಗಿಬಿಡ್ತದೆ. ಮತ್ತು ನಾವೇನಾಗ್ತಿರ್ತೀವಿ ಅಂದ್ರೆ ಚಂದಾಗಿರ್ತಾ ಇದ್ದೀವಿ. ಒಂದು ಒಂದು ಶಿಲ್ಪಿ ಕೈಯಾಗ ಕಲ್ಲು ಸಿಕ್ಕದ, ಒಂದು ಗುಡಿಯಾಗ ಇಟ್ಟಿರಲ್ಲ ಕರಿಯಮ್ಮ ತಾಯಿ ಮೂರ್ತಿ, ಕಾಶಿನಾಥಜ್ಜವ್ರ ಮೂರ್ತಿ ಇದಾವ ಗುಡಿಯೊಳಗೆ. ಆ ಗುಡಿಯೊಳಗೆ ಇದ್ದ ಕಲ್ಲಿಗೆ ಪ್ಯಾವುಟನಿಗೆ ಆದ ಕಲ್ಲಿಗೆ ಜಗಳ ಹತ್ತೆಂತು ಒಮ್ಮೆ. ಗುಡಿಯೊಳಗಿದ್ದ ಮೂರ್ತಿಗೆ ಒಂದು ಪ್ಯಾವುಟನಿಗೆ ಆಗಿತ್ತಲ್ಲ ಕಲ್ಲ, ಅದಕ್ಕೆ ಎರಡಕ್ಕೂ ಜಗಳ ಹತ್ತೆಂತ. ಹೋಗುವಾಗ ಯಾಕೆ ಜಗಳ ಹತ್ತು ಅಂದ್ರೆ, ಹೋಗುವಾಗ ಮಂದಿ ಏನು ಮಾಡ್ತಿದ್ರು ಅಂದ್ರೆ ದಡ ದಡ ಬರ್ತಿದ್ರು, ಆ ಪ್ಯಾವುಟನಿಗೆ ಕಲ್ಲಿಗೆ ಕಾಲು ಒರೆಸ್ತಿದ್ರು, ಹೋಗಿ ಮೂರ್ತಿಗೆ ನಮಸ್ಕಾರ ಮಾಡ್ತಿದ್ರು. ಆ ಪ್ಯಾವುಟನಿಗೆ ಕಲ್ಲಿಗೆ ಭಾಳ ಸಿಟ್ಟು ಬಂತಂತ. ಅಲ್ಲೋ, ನಾನು ನೀನು ಒಂದ ಗುಡದಾಗಿದ್ದವ್ರು, ಒಂದ ಒಂದ ಜಾಗದಾಗಿದ್ದವರು, ಒಂದ ಥರ ನೀರು ಕುಡ್ದವರು, ಬೆಳೆದದ್ದು ಒಂದ ಭೂಮ್ಯಾಗನ. ನೀನು ಅಲ್ಲಿ ಕುಂತ ನನ್ನ ಕಾಲು ಒರೆಸೋದು ನೋಡಿ ನಗತಿಯಲ್ಲ, ನೀ ಎಷ್ಟು ಸುಮಾರ ಅಂತಂತದು ಪ್ಯೌಂಟನಿಗೆ ಕಲ್ಲ. ಆ ದೇವ್ರಂತಂತ ಎಲ್ಲೋ ಹಂಗಾಗಾಕ ಕಾರಣ ಏನಾಗ್ಯದ, ನಾನು ನೀನು ಒಂದ ಬ್ಯಾರೆ ಅಲ್ಲ, ಒಂದ ಶಲ್ಲಿಕೇರಿ ಗುಡ್ದಾಗ ಹುಟ್ಟಿವು, ಅದ ಶಲ್ಲಿಕೇರಿ ನೀರನ್ನ ಕುಡ್ದೆವು, ಅಲ್ಲಿ ಗಾಳಿನ ತಿಂದೆವು, ಅಲ್ಲಿ ಪರಿಸರದೊಳಗೆ ಬದುಕಿವು, ಇಬ್ರು ಕೂಡಿ ಹೋಗಿ ಒಬ್ಬ ಶಿಲ್ಪಿ ಕೈಯಾಗ ಹೋಗಿ ಸಿಕ್ಕಿವು. ನೀನು ಸಿಟ್ಟಿಗೆದ್ದ ಒಡದೆ ಪೈರಿಯಾದಿ, ಆ ಕಡತಕ್ಕೆ ನಾ ತಡ್ಕೊಂಡು ದೇವರಾದ್ನಿ ಅಂತ ನೋಡು. ಏನದು ಕಡತಕ್ಕ ತಡದ್ರ ದೇವರಾಗ್ತದೆ, ಸಿಟ್ಟಿಗೆದ್ದ ಒಡೆದ್ರೆ ಪೈರಿ ಆಗ್ತೀಯಪ್ಪ. ಯಾಕೆ ಹಿಂಗಾಗ್ತದೆ ಜೀವನದೊಳಗ? ಸುಖೇ ದುಃಖೇ ಸಮಯಕೃತ್ವ ಲಾಭ ಲಾಭವು ಜಯ ಜಯವು. ಜಗತ್ತಿನೊಳಗ ಸುಖ ದುಃಖ ಲಾಭ ಹಾನಿ ನಷ್ಟಗಳು ಅವು ಬರ್ತಾವ ಅಂತ ಕೇಳಿದ್ರೆ ತಪ್ಪು ಹುಡುಕಬಾರದು. ಅದು ನನ್ನ ಪ್ರಾರಬ್ಧಕ್ಕನುಸಾರವಾಗಿ ಬಂದದೆ, ಅದು ನಾ ಮಾಡಿದ್ದು ನಾನೇ ಅನುಭವಿಸ್ಬೇಕು, ಅದಕ್ಕೆ ಇನ್ನೊಬ್ಬರ ಕಾರಣ ಅಲ್ಲ ಅಂತ ಹಿಂಗೆ ತಿಳ್ಕೊಳ್ಳುವಂಥ ಹೃದಯ ಬಂದ್ರೆ ಏನು ದಾಟತಾನ ಅಂದ್ರೆ ಭವಸಾಗರವನ್ನು ತರತೇ ಆತ್ಮವಿತ್ತಂ ಶೋಕಃ. ಈ ಶೋಕ ರೂಪವಾಗಿರ್ತಕ್ಕಂಥ ಸಂಸಾರವನ್ನು ಸರಳವಾಗಿ ದಾಟಿ ಹೋಗಾಕ ಬರ್ತದ. ಅದು ಧೈರ್ಯ ಅನ್ನೋದು ಭಾಳ ದೊಡ್ಡದು. ಇವತ್ತು ನಾವು ಎಲ್ಲೇ ಇರಲಿ, ಯಾರೋ ಇರಲಿ, ಧೈರ್ಯವಾಗಿ ಇದ್ದೀವಿ ಅಂತಂದ್ರೆ ಎಲ್ಲರಲ್ಲಿ ನಾವು ಈ ಸಂಸಾರ ದುಃಖ ಸಾಗರದಿಂದ ದಾಟಾಕ ಬರ್ತದೋ ಅನ್ನೋ ಉದ್ದೇಶದಿಂದ ಎಡರಡಸಿದ ವೇಳೆಯಳು ಎಡರ ತೊಡರ ಯಾಕೆ ಬರ್ತಾವಂತ ಚಿಂತೆ ಮಾಡಬಾರ್ದು. ಅದಕ್ಕೆ ನಾ ಗಟ್ಟಿ ಆಗಬೇಕು ಅಂತ ಚಿಂತೆ ಮಾಡ್ಬೇಕು ನೋಡು.
ಹೌದಿಲ್ಲ? ಯಾಕೆ ಬರ್ತಾವಂದ್ರೆ ಕಾಲಾಗ ಮುಳ್ಳು ಯಾಕೆ ಚುಚ್ಚಿತು ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊತ ಕುಂತ್ರ ವಿಚಾರ ಮಾಡ್ಕೊತ ಕುಂದ್ರದನು ಈ ಮುಳ್ಳು ಯಾರು ಹೊಲ್ದಂದು, ಗೌಡ್ರು ಹೊಲ್ದಂದು, ಕುಲ್ಕರ್ಣಿಯವ್ರು ಹೊಲ್ದಂದು, ಇದು ನನ್ನ ಕಾಲಿಗೆ ಯಾಕೆ ಚುಚ್ತು, ಊರಾಗ ಮಂದಿ ಇಷ್ಟೆಲ್ಲ ಹಂಗೆಲ್ಲ ಅನ್ನಬಾರ್ದು. ಚುಚ್ಚೈತೆ ಒಂದಿಟ್ಟು ತೆಗೆದ ಒಗದು ಏನು ಮಾಡ್ಬೇಕು? ಮತ್ತು ಕಾಲು ಚಲೋ ಹೆಂಗೆ ಇಟ್ಕೋಬೇಕಲ್ಲ. ಹಂಗೆ ದುಃಖಗಳು ಬರ್ತಿರ್ತಾವೆ ಜೀವನದೊಳಗೆ. ಅವರಿಂದ ಬಂತೇನೋ, ಇವರಿಂದ ಬಂತೇನೋ, ಅವ್ರ ನಿಂಬಿಕಾಯಿ ಹೋಗೋದ್ರೇನು, ಇವ್ರು ಇವನ್ನೆಲ್ಲ ಯಾರು ನಿಂಬಿಕಾಯಿ ಯಾರು ಒಗೆಯಂಗಿಲ್ಲ. ಇಲ್ಲೆಲ್ಲ ಬರ್ಕೊಂಡು ಬಂದದೆ. ಪಹಲೆ ರಚೆ ಪ್ರಾರಬ್ಧ, ಈ ಶರೀರ ಬರೋಕ್ಕಿಂತ ಮೊದಲು ಪ್ರಾರಬ್ಧ ತಯಾರಾಗಿದೆ. ಪ್ರಾರಬ್ಧದೊಳಗೆ ಇದ್ದ ವ್ಯವಸ್ಥೆ ಜೀವದದ್ದಕ್ಕೂ ಹಿಂಗೆ ವ್ಯವಸ್ಥೆ ಅದು ಅನುಕೂಲ ಪ್ರತಿಕೂಲ ಮಾಡ್ಕೊತ ಹೋಗ್ತಿರ್ತದೆ. ಆ ಸುಖ ದುಃಖ ಬಂದಿತ್ತು ಅಂದ್ರೆ, ಲಾಭ ಹಾನಿ ಬಂದಿತ್ತು ಅಂದ್ರೆ, ಏನು ಬಂದ್ರೂ ಕೂಡ ಅದು ಭಗವಂತನೇ ನಿನ್ನ ಕೃಪಾಶೀರ್ವಾದದಿಂದ, ಸದ್ಗುರುದೇವನ ಕೃಪಾಶೀರ್ವಾದದಿಂದ ನನಗೆ ದಾಟುವಂಥ ಸಾಮರ್ಥ್ಯ ಶಕ್ತಿಯನ್ನು ಕೊಡು ದೇವ ಅಂತ ತಿಳ್ಕೊಂಡು ಎಲ್ಲರೂ ಭಗವಂತನಲ್ಲಿ ಮೊರೆ ಹೋಗಿ ಗುರುಗಳಲ್ಲಿ ಮೊರೆ ಹೋದಿವಂದ್ರೆ ಸಂಸಾರ ಅಗದಿ ಆರಾಮಾಗ್ತದೆ ಅಂತ ಗಟ್ಟಿ ಆಗ್ತಕ್ಕಂಥ ಬುದ್ಧಿಯನ್ನು ಸದ್ಗುರುದೇವ ನಮ್ಮ ನಿಮ್ಮೆಲ್ಲರಿಗೆ ಕೊಡಲಿ ಅಂತ ಹಾರೈಸಿ, ನಾಳೆ ಗುರುವಾರ ಅಂದ್ರೆ ಮೂವತ್ತೊಂದು ಒಂದು ಎರಡು ಅಣಗೋಡಿ ಏಳು ಕಾರ್ಯಕ್ರಮ. ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸ ಕಾರ್ಯಕ್ರಮ ಇರೋಣದರಿಂದ ತಾವು ಎಲ್ಲರೂ ಸಮಯ ಮಾಡಿಕೊಂಡು ಬಂದು ಹೋದರೆ ಚಲೋ ಆಗ್ತೈತಿ, ಬನ್ರಿ ಅಂತ ಹೇಳಿ ಎರಡು ವಾಕ್ಯಗಳನ್ನು ಸದ್ಗುರುಗಳ ಚರಣ ಕಲ್ಪಿಸಿ ವಿಷಯಕ್ಕೆ ವಿರಾಮ.